ಆಪರೇಷನ್ ಸಿಂಧೂರ್ ಬಳಿಕ ಸಿಂಧೂರ ಫುಲ್ ಟ್ರೆಂಡಿಂಗ್ನಲ್ಲಿದೆ. ಇದೀಗ ಇದೇ ಸಿಂಧೂರವನ್ನ ಬಾಲಿವುಡ್ ನಟಿ ಐಶ್ವರ್ಯ ರೈ ಹಣೆಗಿಟ್ಟು 78ನೇ ಕಾನ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ರೆಡ್ ಕಾರ್ಪೆಟ್ ಮೇಲೆ ಹೆಜ್ಜೆ ಹಾಕಿದ್ದಾರೆ. ಆಪರೇಷನ್ ಸಿಂಧೂರದ ಪ್ರತೀಕವಾಗಿ ಹಣೆಗೆ ಸಿಂಧೂರ ಇಟ್ಟಿದ್ದಾರಾ ಎಂದು ಹಲವರು ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ದಾಂಪತ್ಯ ಜೀವನದ ಕುರಿತು ಇತ್ತೀಚೆಗೆ ಹೆಚ್ಚು ಚರ್ಚೆಯಾಗಿತ್ತು. ಆದ್ರೆ ಹಣೆಗೆ ಕೆಂಪು ಬಣ್ಣದ ಸಿಂಧೂರ ಇಟ್ಟು ತಾನು ಗಂಡನಿಗೆ ಹತ್ತಿರ ಇರೋದಾಗಿ ಉತ್ತರ ಕೊಟ್ಟಂತೆ ಇದೆ ನಟಿಯ ನಡೆ. ಕಳೆದ ಹಲವು ವರ್ಷಗಳಿಂದ ಪ್ರತಿಷ್ಠಿತ ಕಾನ್ ಫಿಲಂ ಫೆಸ್ಟಿವಲ್ನಲ್ಲಿ ನಟಿ ಐಶ್ವರ್ಯ ರೈ ಅವರು ಭಿನ್ನ ವಿಭಿನ್ನ ಉಡುಪುಗಳಲ್ಲಿ ಕಾಣಿಸಿಕೊಳ್ತಿದ್ರು. ಆದರೆ ಈ ಬಾರಿ ಭಾರತದ ಸಂಪ್ರದಾಯದಂತೆ ಸೀರೆಯುಟ್ಟು ಎಲ್ಲರ ಗಮನ ಸೆಳೆದಿದ್ದಾರೆ. ಐವರಿ ಬಣ್ಣದ ಸೀರೆಯನ್ನುಟ್ಟು ಹಣೆಗೆ ಕೆಂಪು ಬಣ್ಣದ ಸಿಂಧೂರ ಇಟ್ಕೊಂಡಿದ್ರು ಐಶ್ವರ್ಯ. ಇನ್ನು ಈ ಸಿಂಧೂರ ಎಲ್ಲರಿಗೂ ಸ್ಪಷ್ಟವಾಗಿ ಕಾಣುವಂತೆ ಹೇರ್ ಸ್ಟೈಲ್ ಮಾಡಿದ್ರು ಐಶ್ವರ್ಯ. ಇನ್ನು ಕೇನ್ಸ್ ಉತ್ಸವದಲ್ಲಿ ಐಶ್ವರ್ಯ ರೈ ಬಚ್ಚನ್ ಎರಡನೇ ಬಾರಿಗೆ ಕಾಣಿಸಿಕೊಂಡಿದ್ದು, ಅದರಲ್ಲಿ ಐಶ್ವರ್ಯ ಡೀಸೆಂಟ್ ಮಾಡರ್ನ್ ಡ್ರೆಸ್ನಲ್ಲಿ ಮಿಂಚಿದ್ರು. ಇದರಲ್ಲಿ ವಿಶೇಷ ಅಂದ್ರೆ ಮಾಡರ್ನ್ ಡ್ರೆಸ್ನಲ್ಲಿ bhagavadgita ಶ್ಲೋಕ ಇತ್ತು. ಇದು ಭಾರತೀಯತೆಯನ್ನ ಸಾರುವಂತಿತ್ತು.